Siri sister, hi hi sister, welcome to my live. Thank you so much sister ನನ್ನ ಲೈವ್ಗೆ ಬಂದಿದ್ದಕ್ಕೆ. Good good, nice, thank you thank you sister. Siri sister, ಊಟ ಆಯ್ತಾ? ಊಟ ಆಯ್ತಾ ಸಿಸ್ಟರ್? ಸಿಸ್ಟರ್ ಇದ್ದೀರಾ? Siri sister.
Live ಮಾಡ್ತೈತಮ್ಮ, ಲೈವ್ ಮಾಡ್ತಿದ್ಯಾ?
<laughs> Siri sister hi, Shruti sister side hi ಅಂತಿದ್ದಾರೆ.
ಮಾಡ್ದೆ ಮಾತ್ರ.
ಗುಡ್ ಈವ್ನಿಂಗ್ ಅಂತಿದ್ದಾರೆ. ರೌಂಡ್ ರೌಂಡ್ ಅಂತಿದ್ದಾರೆ. ರೌಂಡ್ ರೌಂಡ್ ಆಗ್ತಾ ಇದೆ, ಏನ್ ಮಾಡೋಣ? Round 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 round. ಊಟ ಆಯ್ತಾ ಅಂತಿದ್ದಾರೆ. H R create hi hi, welcome to my live. Thank you so much ನನ್ನ ಲೈವ್ಗೆ ಬಂದಿದ್ದಕ್ಕೆ. ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
Aslam side hi brother, hi hi, welcome to my live.
ನಾನು ಬೇಡ ಬೇಡ.
Like ಕೊಡಿ, ಸಪೋರ್ಟ್ ಮಾಡಿ. ಹಾಯ್ ಸಿಸ್ಟರ್ ಅಂತಿದ್ದಾರೆ ಯಶಸ್ವಿನಿ ಸಿಸ್ಟರ್. ಆಯ್ತಾ ಟಿಫನ್ ಆಯ್ತಾ? ಅಲ್ಲ ಥೋ, ನಾನು ಎಲ್ಲಿದ್ದೀನಿ? ಬೆಳಗ್ಗೆ ಇದ್ದೀನಾ? ಏನ್ ಕತೆ ಸಿಸ್ಟರ್? ಊಟ ಆಯ್ತಾ ಸಿಸ್ಟರ್? ಸಾರಿ, ಟಿಫನ್ ಆಯ್ತಾ ಅಂತ ಕೇಳ್ತಿದ್ದೀನಿ. ಅಯ್ಯೋ ದೇವ್ರೆ, ಹೋಗಿ ಅತ್ಲಾಗೆ. ಬೆಳಿಗ್ಗೆ ಎಲ್ಲ ಮಾತಾಡಿದ್ದೀನಾ, ಬರೀ ಅದೇ ನೆನಪು. ಹೋಗಿ ಅತ್ಲಾಗೆ. ಊಟ ಆಯ್ತಾ sister? Yashaswini sister hi sister.
Thank you sister.
Hi hi. ನನ್ ನಂದು ಇವಾಗ ಜಸ್ಟ್ ಊಟ ಆಯ್ತು, ಕಾಫಿ ಇಲ್ಲ, ಊಟ ಊಟ. ಚಿಕನ್ ಸಾಂಬಾರು, ಮುದ್ದೆ, ರೈಸ್ ಇವತ್ತು ಊಟ ಮಾಡಿದ್ದೀನಿ. ಯಶಸ್ವಿನಿ ಸಿಸ್ಟರ್, ನೀವೇನ್ ಮಾಡಿದ್ರಿ ಊಟಕ್ಕೆ? ಇದ್ದೀರಾ? ಸಪೋರ್ಟ್ ಮೆಸೇಜ್ ಹಾಕಿ ಪ್ಲೀಸ್ ಇದ್ರೆ. ಮೊಬೈಲ್ ತಗೊಂಡು ಡೇಟಾ ಹಾಕಿ ಚಲ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿ. ನೆಕ್ಸ್ಟ್ ಮೋನೋ ಆದ್ರೆ ವೈಟಿ ಅಣ್ಣ ಕೊಡೋದು ನಾಕಾಣಿ ಜೊತೆಗೆ ಎಂಟಾಣಿ ಅಲ್ವಾ? ಹೌದು, ನಾಕಾಣಿ ಜೊತೆ ಎಂಟಾಣಿ. ಸಿಸ್ಟರ್ ನಿಮ್ಮ ನೇಮ್ ಏನು ಸಿಸ್ಟರ್ ಅಂತಿದ್ದಾರೆ. ನನ್ನ ನೇಮು ಸ್ನೇಹ. ಸ್ನೇಹ ಸ್ನೇಹ ಸೈಡ್ ಆಯ್ ಅಂತಿದ್ದಾರೆ Lakshmi sister. Hi sister, welcome to my live. Yashaswini sister, blue ಬೇಳೆ ಸಾಂಬಾರ್, ಸಾರಿ ಬ್ಲೂ ಕೊಡಿ ಅಂದ್ ಅಂದಂಗಾಯ್ತು. ಬೇಳೆ ಸಾಂಬಾರ್ ಸಿಸ್ಟರ್ ಅಂತಿದ್ದಾರೆ. ನಮ್ಮನೇಲಿ ನೆನ್ನೆನ ಮೊನ್ನೆನ ಮಾಡಿದ್ದೆ ಸಿಸ್ಟರ್ ಬೇಳೆ ಸಾಂಬಾರ್. ಇವತ್ತು ತುಂಬಾ ಥಂಡಿ ಇತ್ತಾ, ಮಳೆ ಬೇರೆ ಬರ್ತಾ ಇತ್ತಾ, ಅದಕ್ಕೆ ಚಿಕನ್ ತಗೊಂಬಂದು ಚಿಕನ್ ಸಾಂಬಾರ್ ಮಾಡಿ ಮುದ್ದೆ ಮಾಡಿ ಊಟ ಮಾಡಿ ಲೈವಿಗೆ ಬಂದಿದ್ದೀನಿ ಇವತ್ತು. ಯಾರು ಕೂಡ ಐಡಲ್ ಇರಬೇಡಿ, ಸೂಪರ್ ಸಪೋರ್ಟ್ ಮೆಸೇಜ್ ಮಾಡಿ. ಲೈಕ್ ಯಾರೆಲ್ಲ ಕೊಟ್ಟಿಲ್ಲ ಕೊಡಿ. ಎಷ್ಟೊಂದು ಜನ ಇದ್ದೀರಾ, ಬರೀ ನಾಲ್ಕೇ ಲೈಕ್ ಬಂದಿದೆ. ಎಲ್ಲೋದ್ರಿ ಎಲ್ಲ? ಸಪೋರ್ಟ್ ಮಾಡಿ ಎಲ್ಲ ಪ್ಲೀಸ್ ಎಲ್ಲ. ಸ್ನೇಹಲೋಕ ಆದರೆ ಇದು ಸ್ನೇಹ ಸ್ಟುಡಿಯೋ ಅಲ್ವಾ? ಅಲ್ಲ, ಮಂಜುಶ್ರೀ ಸ್ಟುಡಿಯೋ ನೇಮು ಅದಲ್ಲ. ಲಕ್ಷ್ಮಿ ಸಿಸ್ಟರ್ ರಿಟರ್ನ್ ಮಾಡಿ ಅಂತಿದ್ದಾರೆ Yashaswini sister. Lakshmi sister please Yashas Yashaswini ಸಿಸ್ಟರ್ಗೆ ಗಿಫ್ಟ್ ಮಾಡಿ, ರಿಟರ್ನ್ ಮಾಡಿ. ಸೌಂಡ್ ಕಡಿಮೆ ಮಾಡಿ ಅಮ್ಮು ಟಿವಿದು. ಹನ್ನೊಂದು ಜನ ಇದಾರಪ್ಪ ಐಡಲ್ಲಿ, ಯಾರು ಕೂಡ ಸೂಪರ್ ಸಪೋರ್ಟ್ ಮೆಸೇಜ್ ಮಾಡ್ತಾ ಇಲ್ಲ.
ನಿನ್ನ ಹೆಗಲು ನನಗಾಗೆ ಇರಲು ಬೇರೆ ಸುಖ ಹೇಗೆ. ಎಚ್ ಆರ್ ಕ್ರಿಯೇಟ್ ರಿಟರ್ನ್ ಮಾಡಿ ಅಂತಿದ್ದಾರೆ. ಎಚ್ ಆರ್ ಕ್ರಿಯೇಟ್ ಬ್ರದರ್ ನೋಡಿ, ಯಶಸ್ವಿನಿ ಸಿಸ್ಟರ್ ಗಿಫ್ಟ್ ಮಾಡಿದಾರಂತೆ, ರಿಟರ್ನ್ ಮಾಡಿ ಅವ್ರಿಗೆ. ನಿನ್ನ ಕುರಿತು ಐದು ಜನ ಇದ್ದಾರೆ. ಹೈಡಲ್ಲಿ ಹೈಡಲ್ಲಿ ಹೈಡಲ್ಲಿದ್ದಾರೆ, ಎಲ್ಲರೂ ಹೈಡಲ್ಲಿದ್ದಾರೆ. ಅದು ಆಫ್ ಮಾಡ್ರಿ. ಸೈಡ್ ಹಾಯ್ ಅಂತಿದ್ದಾರೆ. ಮಾಡಿದ್ದೀನಿ ಯಶಸ್ವಿನಿ ಸಿಸ್ಟರ್ ಅಂತಿದ್ದಾರೆ ಲಕ್ಷ್ಮಿ ಸಿಸ್ಟರು. ಲೈಕ್ ಯಾರೆಲ್ಲ ಕೊಟ್ಟಿಲ್ಲ ಲೈಕ್ ಕೊಡಿ ಪ್ಲೀಸ್. ವಿಷ್ಣುವರ್ಧನ್ ಅವರು ಬೆಂಗಳೂರು ಬಂದ್ರ ಅವರಿಗೆ ಸಿದ್ದರಾಮಯ್ಯ ಅಣ್ಣಯ್ಯ ನಿಲ್ಲಿ ಬೆಂಗಳೂರಲ್ಲಿ ಕರಿಂದು ಕೇಸ್ ಹಾಕಿ ಜಾಸ್ತಿ ಆಗಿದೆ ನೋಡಿ, ನೀವು ಬರಕ್ ಹೋಗ್ಬೇಡಿ. Kareena Kareena H R brother super support message. Yashasvini okay sister ಅಂತಿದ್ದಾರೆ. ಸಾರಿ, ಅದು ಕೊರೋನಾ ಕೊರೋನಾ ಜಾಸ್ತಿ ಆಗಿದೆ. ಆ ಕರೋನಾ ಜಾಸ್ತಿ ಆಗಿದೆಯಂತೆ ಎಲ್ಲ ಕಡೆ ಬ್ರದರ್. ಕರೆಕ್ಟು ಹೇಳ್ತಾ ಇದ್ರು, ಬೆಂಗಳೂರಲ್ಲಿ ಜಾಸ್ತಿ ಜನಕ್ಕಾಗಿದೆಯಂತೆ ಕೊರೋನಾ. ಕೊರೋನಾ ಕರೋನಾನ ಕೊರೋನಾನ ಏನೇನೋ ಹೆಸರಿಡ್ತಾರಪ್ಪ ಕಾಯಿಲೆಗಳಿಗೆ. H R create return please ಅಂತಿದ್ದಾರೆ. ಈ ಮುಂಡೆ ಒಂದೆರಡು ಇದಾವೆ, ಅವಕನ ಬರಲ್ಲ. ಕೊರೋನಾ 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 ಬಂದ್ ಸತ್ತೋಗ. H R creation please return ಮಾಡಿ ಅಂತಿದ್ದಾರೆ Yashasvini sister. H R brother ನೋಡಿ, ರಿಟರ್ನ್ ಮಾಡಿ ಬ್ರದರ್ ಅವ್ರಿಗೆ.
ಕರೋನಾ ಅಂತ ಹೇಳಿ ಲಾಸ್ಟ್ಗೆ ಪಾಪು ಅವ್ರ ಹತ್ರನ ಕರೀನಾ ಬರೋಲ್ಲ ನೋಡಿ. ಹ್ಮ್ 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 ಕರೋನಾ ಈ ಕೆಟ್ಟ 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 ಕೆಟ್ಟವ್ರು ಇರ್ತಾರಲ್ಲ, ಅವ್ರಿಗಾದ್ರೂ ಬರಲ್ಲ. ಎಚ್ ಆರ್ ಕ್ರಿಯೇಟ್ ಅಣ್ಣ ಅಂಥವ್ರಿಗೆ ಬರಬೇಕು ನೋಡಿ, ಅಂಥವ್ರಿಗೆ ಬರಬೇಕು ರೋಗ ಕಾಯಿಲೆ. ಆರು ಜನ ಇದ್ದಾರೆ. ನಾವು ಪುಣ್ಯ ಕೋಟಿ ವಂಶ ರೀ, ಸಾಲ ಯಾರ್ದು ಇಟ್ಕೊಳ್ಳಲ್ಲ ನೋಡಿ. <laughs> ಹೌದೌದು, ಹೇಳ್ತಾ ಇದ್ರಲ್ಲಿ ಟಿವಿನಲ್ಲಿ ಪುಣ್ಯ ಕೋಟಿ ವಂಶಸ್ಥರು ಇವರು, ಎಚ್ ಆರ್ ಕ್ರಿಯೇಷನ್ಸ್ ಅವರು ಅಂತ, ಕ್ರಿಯೇಟ್ ಅವರು ಅಂತ. ಎಚ್ ಆರ್ ಬ್ರದರ್ ಏನ್ ಊಟ ಮಾಡಿದ್ರಿ? ಊಟ ಊಟ ಏನ್ ಮಾಡಿದ್ರಿ ಬ್ರದರ್? ಒಳ್ಳೆಯವರಿಗೆ ತುಂಬಾ ಕಷ್ಟ ಕೊಡ್ತಾರೆ ದೇವ್ರು, ಕೆಟ್ಟವರಿಗೆ ಹಣದ ಜೊತೆಗೆ ಕೀರ್ತಿ ಬೇಗ ಕೊಡ್ತಾನೆ ನೋಡಿ ಯಾಕೆ? ಯಾಕೋ ಗೊತ್ತಿಲ್ಲ ಕಣ ಅಣ್ಣ, ನೀವೇ ಹೇಳ್ಬೇಕು ನಾನೇ ಕೇಳ್ಬೇಕು. ಅದ್ ಯಾಕಂಗೋ ಗೊತ್ತಿಲ್ಲ, ಆದ್ರೆ ಕೊನೆಯಲ್ಲಿ ಅವ್ರಿಗೆ ಸರಿಯಾಗಾಗುತ್ತೆ ಮಾರಿ ಹಬ್ಬ. ಸಿಸ್ಟರ್ ಊಟಕ್ಕೆ ನಾಟಿ ಕೋಳಿ ಸಾರ್ ಪರೋಟ. ಹೌದಾ? ನಮ್ದು ಇದು ಫಾರಂ ಕೋಳಿ ಸಾಂಬಾರ್. ನಾಟಿ ಕೋಳಿ ಎಲ್ಲಿ ಸಿಗುತ್ತೆ ಅಣ್ಣ ಇಲ್ಲಿ? ಇವಾಗ ನಾಟಿ ಕೋಳಿನೇ ಸಿಗಲ್ಲ. ಫಾರಂ ಫಾರಂ ಸಿಗುತ್ತೆ ಜಾಸ್ತಿ. ಫಾರಮ್ಮು ಬೈಲರು ಅದೇ. ಗೌತಮ್ ಗೌತು ಹಾಯ್ ಅಂತಿದ್ರೆ. ಹಾಯ್ ಮೇಡಮ್ ಹಾಯ್ ಅಂತಿದ್ರೆ. Hi hi Gautam. ಇದೇನಿದು ತಿರುಗ್ತಾ ಐತಲ್ಲ, ಎಂತ ಆಯ್ತು ಇದಕ್ಕೆ? ಆ ನಿಮ್ಮ ನಂದೀಶ್ ಬ್ರದರ್ ಬಂದ್ರು, ಹಾಯ್ ಅಂತಿದ್ದಾರೆ. ಊಟ ಆಯ್ತಾ ಅಂತಿದ್ದಾರೆ. ನಂದೀಶ್ ಬ್ರದರ್ ಊಟ ಆಯ್ತಾ?
ಏನು ಊಟ ಮಾಡಿದ್ರಿ ನಂದೀಶ್ ಅಣ್ಣ? ಏನು ಊಟ ಮಾಡಿದ್ರಿ? Yashaswini sister H R create return ಮಾಡಿ ಮಾಡಿ ಬ್ರದರ್ ಅಂತಿದ್ದಾರೆ. ನಂದಿನಿ ಸಿಸ್ಟರ್ ಬಂದರು, ಹಾಯ್ ಅಂತ. Hi sister, welcome to my live, thank you so much. Yashaswini sister ಉಪ್ಪಿನಕಾಯಿ ತಿಂದೆ ಅಂತಿದ್ದಾರೆ. ಪ್ಲೀಸ್ ಲೈಕ್ ಯಾರೆಲ್ಲ ಕೊಟ್ಟಿಲ್ಲ ಲೈಕ್ ಕೊಡ್ರಪ್ಪ. ಲೈಕ್ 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 ಕೊಟ್ಟಿಲ್ಲ. ಇರೋದು ಹತ್ತು ಹನ್ನೆರಡು ಜನ ಇದ್ದಾರೆ, ಲೈಕೇ ಕೊಟ್ಟಿಲ್ಲ. ಒಂಬತ್ತು ಗಂಟೆ ಮ್ಯಾಲೆ ಊಟ ಅಂತಿದ್ದಾರೆ ನಮ್ಮ ನಂದೀಶ್ ಬ್ರದರ್, ಅಲ್ಲ ನಿಮ್ಮ Nandish brother. Okay okay sister ಅಂತಿದ್ದಾರೆ ಯಶಸ್ವಿನಿ ಸಿಸ್ಟರ್. ಫರೋಕ್ ಹಾಯ್ ಅಕ್ಕ ಅಂತಿದ್ದಾರೆ. ಹಾಯ್ ಅಕ್ಕ, ಗುಡ್ ಈವ್ನಿಂಗ್ ಅಂತಿದ್ದಾರೆ ಶಿವ ಶಿವಕುಮಾರ್ ಅಣ್ಣ. Good good evening, good evening. ಊಟ ಆಯ್ತಾ ಶಿವಣ್ಣ? ನಿಮ್ಮ ನಂದೀಶ್, ನೀವು ಊಟ ಮಾಡಿದ್ರಾ? ಆಯ್ತು ನಂದೀಶ್ ಅಣ್ಣ, ಊಟ ಮಾಡಿದೆ. ನಾನು ಹಣ್ಣು ಹಣ್ಣು ಮುದ್ಕ ಅಂತೆ. ಹಾಯ್ ಅಕ್ಕ ಅಂತಿದ್ರೆ ಶಿವಣ್ಣ. ವಾಂಗಿ ಬಾತ್ ಪುಳಿಯೋಗರೆ ಅಂತಿದ್ದಾರೆ, ಪಲಾವ್ ಅಂತಿದ್ದಾರೆ. ಅಷ್ಟ್ರಲ್ಲಿ ಬೆಳಗ್ಗೆ ಯಾವ್ದು ಮಾಡಬೇಕು ಅಂತಿದ್ದಾರೆ, ಚೆಕ್ಕೂಲಿ ಅಂತಿದ್ದಾರೆ, ಲೈಕ್ ಡನ್ ಅಂತಿದ್ದಾರೆ. <laughs> ರಾಜದೀಪ್ ರಾಜದೀಶ್ ಶೋ ಮ್ಯಾನ್ ಅವರು ಬಂದ್ರು, ಲೈಕ್ ಡನ್ ಅಂತಿದ್ದಾರೆ, thank you ಅಂತಿದ್ದಾರೆ. ಊಟ ಮಾಡಿದ್ರ ಅಂತಿದ್ದಾರೆ. ಏನು ಊಟ ಮಾಡಿದ್ರಿ ಅಂತ ಹೇಳಿ ಕೇಳ್ತಾ ಇದ್ದಾರೆ ಸ್ನೇಹ ಅವರು. ಆಯ್ತು, ನಿಮ್ದು ಸಿಸ್, ನಿಮ್ದು ಆಯ್ತು ಸಿಸ್ ಅಂತಿದ್ದಾರೆ ಶಿವಕುಮಾರಣ್ಣ. ಆಯ್ತು ಅಣ್ಣ, ಏನ್ ಊಟ ಮಾಡಿದ್ರಿ ನೀವು? ಜಿಲೇಬಿ ಅಂತಿದ್ದಾರೆ ಎಚ್ ಆರ್ ಅವರು. Kalaburagi to Mangalore K S R T C bus driver ನಾನು ಅಂತಿದ್ದಾರೆ ನಮ್ಮಣ್ಣ ಫರಕಣ್ಣ. ಜಹಾಂಗೀರು ಪೇಡ ಅಂತಿದ್ದಾರೆ. ನಂದಿನಿ ಸಿಸ್ಟರ್ ಲೈಕ್ ಡನ್ ಅಂತಿದ್ದಾರೆ. Thank you sister, thank you so much. Gobi manchurian panipuri ಅಂತಿದ್ದಾರೆ. ಬೋಂಡ ಹಲ್ವಾ ಪಾನಿಪುರಿ ನಾ ಬಾಯಲ್ಲಿ ನೀರುರಿಸ್ತಿದ್ದಾರೆ. ಎಲ್ಲ ನೆನಪು ಮಾಡಿ ಎಲ್ರು ಒಂದೊಂದು ಲೈಕ್ ಕೊಡಿ ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ಒಂದೊಂದು ಲೈಕ್ ಕೊಡಿ. ಲಕ್ಷ್ಮಿ ಸಿಸ್ಟರ್ ಸೂಪರ್ ಅಂತಿದ್ದಾರೆ, thank you. Farooq brother sister like done. ಎದಕ್ಕೆ ಹಿಂಗೆ ಆಗ್ತೈತೆ ಅಂತಾನೆ ಗೊತ್ತಾಗ್ತಿಲ್ಲ, ತಿರ್ಗಿ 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 ಬೀಳ್ತೈತೆ. Two like, thank you. ಅನ್ನ ಸಾಂಬಾರ್ ಸಿಸ್ಟರ್ ಅಂತಿದ್ದಾರೆ. ಚೌ ಚೌ ಬಾತ್ ಜಿಮ್ಮಲ್ಲಿ ಇದೀನಿ. ಅಯ್ಯೋ ಅಣ್ಣಯ್ಯ, ನೀನು ಎಷ್ಟೊತ್ವರೆಗೂ ಜಿಮ್ಮಲ್ಲಿ ಇರ್ತೀಯ? ಎಂಟು ಗಂಟೆ ಆಗೈತೆ. ಜಿಮ್ಮಲ್ಲಿ ಇದ್ದೀನಿ ಅಂತಾರೆ. ಊಟ ಹತ್ತು ಗಂಟೆ ಮೇಲೆ ಅಂತಿದ್ದಾರೆ. ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ ಅಂತಿದ್ದಾರೆ. ಮಸಾಲೆ ದೋಸೆ ಅಂತ ಹೇಳ್ತಿದ್ದಾರೆ. ಈ ಸೈಡ್ ಹಾಯ್ ಅಂತಿದ್ದಾರೆ. ಶಿವಣ್ಣಯ್ಯ ಏಳನೇ ಲೈಕ್ ನಂದೇ ಕಣಮ್ಮ ಅಂತಿದ್ದಾರೆ. Thank you Shivannaiah.
ಅಯ್ಯೋ, ಇದು ಯಾಕೆ ಹಿಂಗೆ ನೆಟ್ ತಿರುಗ್ತೈತೆ ಅಂತಾನೆ ಗೊತ್ತಾಗ್ತಿಲ್ಲ. ಎದಕ್ಕೆ ಹಂಗಾಗ್ತೈತೆ? ಹೈಡಲ್ಲಿ ಇದ್ದವರು ಗುರುತಿಸಿ ಕರೆ ರಂದು ಅವರಿಗೆ ಸನ್ಮಾನ ಮಾಡಲಾಗುವುದು ಎಂದು ಲೈವ್ ಮಾಡುವವರ ಹೇಳಿಕೆ. ಆ ಐಡಲ್ ಇರೋರ್ಗೆ ಗುರುತಿಸಿ ತಂದು ಸನ್ಮಾನ ಮಾಡುತ್ತೇವೆ. ಊಟ ಆಯ್ತಾ ಅಂತಿದ್ದಾರೆ. ಆಯ್ತು ಬ್ರದರ್, ನಿಮ್ದಾಯ್ತಾ ಊಟ? ಮಧು ಮದಪ್ಪಣ್ಣ ಊಟ ಆಯ್ತಣ್ಣ? ಕನೆಕ್ಟ್ ಆಗಿ ಅಂತಿದ್ದಾರೆ ಯಶಸ್ವಿನಿ ಬ್ರದರ್ಸ್. ಸಪೋರ್ಟ್ ಮಾಡಿ ಪ್ಲೀಸ್ ಅಂತಿದ್ದಾರೆ ಯಶಸ್ವಿನಿ ಸಿಸ್ಟರು. ಏಳು ಟು ಒಂಬತ್ತು ಅಂತಿದ್ದಾರೆ. ಹೌದಾ? ನೀವೇನಾದ್ರು ಕೊಟ್ಟಿದ್ದು? Thank you, thank you so much. B T S hi sister ಅಂತಿದ್ದಾರೆ. Hi brother, welcome to my live. Thank you so much ನಾನು ಲೈವ್ಗೆ ಬಂದಿದ್ದಕ್ಕೆ. ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ ಅಣ್ಣ. ಯಶಸ್ವಿನಿ ಸಿಸ್ಟರ್ ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್ ಅಂತಿದ್ದಾರೆ. ಯಶಸ್ವಿನಿ ಸಿಸ್ಟರ್ಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ. ಹಲೋ ಹಲೋ ಹಲೋ. ಬಸ್ ಅನ್ನೋದು ನಮ್ಮೆಲ್ಲರ ಜೀವನ. ನಮ್ಮ ಟೈಮ್ ಜೊತೆ ವಿಲಾಸ ಬಂದಾಗ ಎಲ್ಲರೂ ಇಳ್ಕೋಬೇಕು ಅಂತಿದ್ದಾರೆ. ಅವರವರ ಟೈಮ್ ಬಂದಾಗ ಅವರವರು ಇಳಿದು ಇಳಿದು ಹೋಗ್ತಾ ಇರಬೇಕು. ಹೌದು ನಿಜ. Hello brother, Manju brother hi. Bus ಅನ್ನೋದು ನಮ್ಮೆಲ್ಲರ ಜೀವನ. ನಮ್ಮ ಟೈಮ್ ಬಂದಾಗ ಇಳಿದಿಳಿದು ಹೋಗ್ತಾ ಇರಬೇಕು. ಕರೆಕ್ಟ್. ಹಾ, ನಮ್ಮ ನಿಲ್ದಾಣ ಬಂದಾಗ ಹೋಗ್ತಾ ಇರಬೇಕು. ಯಾವಾಗ ಕರಿತಾನೋ ಆ ದೇವರು ಗೊತ್ತಿಲ್ಲ, ಕರ್ಕೊಂಡು ಹೋಗ್ತಾ ಇರ್ತಾನೆ ಬಂದು. ಟೈಮು ಕೇಳಲ್ಲ, ಗಳಿಗೆನೂ ಕೇಳಲ್ಲ, ದಿನನೂ ಕೇಳಲ್ಲ, ಕೆಟ್ಟವ ಒಳ್ಳೆವ ಏನು ಕೇಳಲ್ಲ, ಕರ್ಕೊಂಡು ಹೋಗ್ತಾ ಇರೋದೆ. ಊಟ ಊಟ ಆಯ್ತು ಬ್ರದರ್, ಊಟ ಆಯ್ತು, ನಿಮ್ದಾಯ್ತಾ? ಆರು ಜನ ಇದ್ದೀರಾ ಹೈಡಲ್ಲಿ, ಯಾರು ಕೂಡ ಹೈಡಲ್ಲಿ ಇರಬೇಡಿ, ಬನ್ನಿ ಸೂಪರ್ ಸಪೋರ್ಟ್ ಮೆಸೇಜ್ ಮಾಡಿ. ಮಂಜು ಬ್ರೋ ಒಂದು ಲೈಕ್ ಕೊಡಿ.
ಸಚಿನ್ ಬ್ರದರ್ ಹಾಯ್ ಹಾಯ್ ಅಂತಿದ್ದಾರೆ. ಸಚಿನ್ ಬ್ರದರ್, ಲೈಕ್ ಯಾರೆಲ್ಲ ಕೊಟ್ಟಿಲ್ಲ ಕೊಡಿ ಲೈಕ್ನ. ಹಣ ಇದ್ದಾಗ ನೆಂಟರ ಹತ್ರ ಇರ್ತಾರೆ ಆಯ್ತು ಅಂತಾನೆ ಗೊತ್ತಾಗ್ತಿಲ್ಲ.